Good evening friends. ಇವಾಗ ನಾವು ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನು ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳಿಗೆ ಇಂಗ್ಲೀಷಲ್ಲಿ ಆಫನ್ನು ಯೂಸ್ಡ್ ವರ್ಡ್ಸು ಇಂಗ್ಲೀಷ್ ಅಂತ ಹೇಳೋಕ್ಕಾಗುತ್ತೆ. ಇದು ಇದು ಈ ವಾರದ ಕೊನೆಯ ಕ್ಲಾಸ್ ಆಗುತ್ತೆ. ಆದ್ದರಿಂದ ನಾನು ಚಿಕ್ಕದಾಗಿ ಹೇಳ್ತಾ ಇದ್ದೀನಿ. ನಾನು ಬೆಳಗ್ಗೆ ಆಫನ್ನು ಯೂಸ್ಡ್ ವರ್ಡ್ಸಲ್ಲಿ ಫೋರ್ಟೀನ್ತು ಅಥವಾ ಹದಿನಾಲ್ಕದ್ದು ಈಚು ಆ್ಯಂಡ್ ಎವ್ರಿ ಬಗ್ಗೆ ಹೇಳ್ತಾ ಇದ್ದೆ ಮತ್ತು ಉದಾಹರಣೆ ಕೂಡ ಕೊಟ್ಟಿದ್ದೀನಿ. ಈಚು ಮತ್ತು ಎವ್ರಿ ಅಂದರೆ ಅರ್ಥ ಪ್ರತಿಯೊಬ್ಬರು ಅಂತ ಅರ್ಥ ಆಗುತ್ತೆ. ಹಾಗೆಯೇ ಪ್ರತಿಯೊಂದು ಕೂಡ ಪ್ರತಿಯೊಂದು ಅಂತ ಅರ್ಥ ಹೇಳ ಅರ್ಥ ಹೇಳೋಕ್ಕಾಗುತ್ತೆ. ಈಚು ಮತ್ತು ಎವ್ರಿ ಅಂದರೆ ಪ್ರತಿಯೊಂದು ಅಥವಾ ಪ್ರತಿಯೊಬ್ಬ ಅಂತ ಹೇಳಲಿಕ್ಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಕೆಲವು ಉದಾಹರಣೆಗಳನ್ನ ಬೆಳಗ್ಗೆ ಕೊಟ್ಟಿದ್ದೆ. ಈಗ ಮತ್ತೊಮ್ಮೆ ಉದಾಹರಣೆಗಳನ್ನ ಮುಂದುವರಿಸ್ತಾ ಇದ್ದೀನಿ. ಸಿಕ್ಸ್ತು ಎಕ್ಸಾಂಪಲು ಇದು ಪ್ರತಿಯೊಬ್ಬರಿಗೂ ಬ್ಯಾಗು ತಂದುಕೊಟ್ಟೆ ಅನ್ನೋದನ್ನು ಇಂಗ್ಲೀಷಲ್ಲಿ I bought them each bag. ಇಲ್ಲಿ ಬಾಟು ಅಂದರೆ ಪಾಸ್ಟ್ ಟೆನ್ಸು, ಬಾಟದ ವರ್ಬನ present tense is bring. Each bag ಅಂದರೆ ಪ್ರತಿಯೊಂದು ಬ್ಯಾಗು ಅಂತ ಹೇಳೋಕ್ಕಾಗುತ್ತೆ ಅಥವಾ ಪ್ರತಿಯೊಬ್ಬರಿಗೂ ಬ್ಯಾಗು ಅಂತ ಹೇಳೋಕ್ಕಾಗುತ್ತೆ. ಸೆವೆಂತು ಎಕ್ಸಾಂಪಲು ಇದು ಪ್ರತಿಯೊಬ್ಬರಿಗೂ ಐಸ್ ಕ್ರೀಮು ತಂದೆ ಅಂದರೆ ಇಲ್ಲಿ I brought them each ice cream. ಮತ್ತೊಮ್ಮೆ ನೋಡಿ ಕೇಳ್ಕೊಳ್ಳಿ, I brought them each ice cream ಅಂದರೆ ಇಲ್ಲಿ ಬ್ರಾಟು ಅನ್ನೋದು ಪಾಸ್ಟ್ ಟೆನ್ಸು, ಇದರ ಪ್ರೆಸೆಂಟ್ ಟೆನ್ಸು ಇದು ಬ್ರಿಂಗ್ ಅಂತ ಆಗುತ್ತೆ. ಇಲ್ಲಿ ಈಚು ಅಂದರೆ ಪ್ರತಿಯೊಬ್ಬರಿಗೂ ಅಂತ ಆಗುತ್ತೆ. ಇಲ್ಲಿ ಬ್ರಿಂಗ್ ಅಂದರೆ ತರುವಂಥ ಪ್ರೆಸೆಂಟ್ ಟೆನ್ಸ್ ಹೇಳೋಕ್ಕಾಗುತ್ತೆ. ಬ್ರಾಟು ಅಂದರೆ ತಂದೆ ಅಂತ ಕನ್ನಡದಲ್ಲಿ ಹೇಳೋಕ್ಕಾಗುತ್ತೆ. ಇದು ಪಾಸ್ಟ್ ಟೆನ್ಸ್ ಆಗುತ್ತೆ. ನಂತರ ನೆಕ್ಸ್ಟು ಸೆಂಟೆನ್ಸು ಇದು ಪ್ರತಿಯೊಬ್ಬ ಅವರು ಪ್ರತಿಯೊಬ್ಬ ಅಭ್ಯರ್ಥಿಯನ್ನು ಕೇಳಿದರು. ಅದನ್ನು ಕನ್ನಡದಲ್ಲಿ ಹೇಳ್ತಾರೆ they asked each candidate ಅನ್ನೋಕ್ಕಾಗುತ್ತೆ. ಇಲ್ಲಿ ದೇ ಅಂದರೆ ಅವರು, is asked ಅಂದರೆ ಕೇಳಿದ್ರು ಅಂತಾಗುತ್ತೆ. ಆಸ್ಕು ಅಂದರೆ ಕೇಳು, ಇದು ಪ್ರೆಸೆಂಟ್ ಟೆನ್ಸು. ಆಸ್ಕ್ಡು ಅಂದರೆ ಪಾಸ್ಟ್ ಟೆನ್ಸು ಅಥವಾ ಭೂತಕಾಲ ಅಂತ ಆಗುತ್ತೆ. ಕ್ಯಾಂಡಿಡೇಟು ಅಂದರೆ ಅಭ್ಯರ್ಥಿ ಅಂತ ಆಗುತ್ತೆ. ನೆಕ್ಸ್ಟು ಆ್ಯಂಡ್ ಲಾಸ್ಟು ಸೆಂಟೆನ್ಸು ಇದು ಅವನು ಪ್ರತಿಯೊಬ್ಬರನ್ನು ಮುದ್ದಿಸಿದ ಅನ್ನಲಿಕ್ಕೆ ಇಂಗ್ಲೀಷ್ ಹೇಳ್ಬೇಕಾದ್ರೆ he kissed them each ಅಂತ ಆಗುತ್ತೆ. ಕಿಸ್ಸು ಅಂದರೆ ಮುತ್ತು ಕೊಡೋದು, ಕಿಸ್ಡ್ ಅಂದರೆ ಮುದ್ದಿಸಿದ ಅಂತ ಆಗುತ್ತೆ. ಈಚ್ ಅಂದರೆ ಪ್ರತಿಯೊಬ್ಬ ಅಥವಾ ಪ್ರತಿಯೊಂದು ಆಗುತ್ತೆ. ಇಲ್ಲಿ ಪ್ರತಿಯೊಬ್ಬ ಅಂತ ಉಪಯೋಗ ಮಾಡಿದ್ದೀನಿ. ನೆಕ್ಸ್ಟು ಆಫನ್ನು word is fifteenth one, that is each other.
ಅದು ಏನು ಅಂತ ಮಂಡೇ ಅಥವಾ ಸೋಮವಾರ ನೋಡೋಣ ಮತ್ತು ತಿಳಿಯೋಣ, ಕಲಿಯೋಣ. ಈ ಹೊತ್ತಿಗೆ ಈ ಸಾಕು. ಮತ್ತೆ ಸೋಮವಾರ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿರುವ ಆಫನ್ನು ಯೂಸು ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅದನ್ನು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದ್ರೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾಗಲೇ ಬುದ್ಧಿವಂತರಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.